ಗಗನ್ ಭೂಮಿಗೆ ಏನಾಯಿತು? ಭೂಮಿ ತಕ್ಷಣ ಅವಳತ್ತ ಹಿಂತಿರುಗಿ ನೋಡಿ ಅವಳು ಅವನಲ್ಲ ಎಂದು ಭಾವಿಸಿ ಮುಂದೆ ಸಾಗುತ್ತಾಳೆ. ಗಗನ್, ಏನಾಯಿತು, ಇಲ್ಲಿಗೆ ಬಾ. ನಂತರ ಭೂಮಿ ಗಗನ್ ಬಳಿ ಬಂದು ನೀನು ನನಗೆ ಕರೆ ಮಾಡುವುದನ್ನು ನಿಲ್ಲಿಸಿದ್ದೀಯಾ ಎಂದು ಕೇಳುತ್ತಾಳೆ. ಅದಕ್ಕಾಗಿಯೇ ನೀನು ನನಗೆ ಕರೆ ಮಾಡಿದ್ದೀಯಾ ಅಥವಾ ಇಲ್ಲವೇ ಎಂದು. ಅವಳು ಅನುಮಾನದಿಂದ ಕೇಳಿದಳು, ನೀನು ಏಕೆ ಬರಲಿಲ್ಲ? ಭೂಮಿ, ಏನಾಯಿತು? ಗಗನ್ ಹೇಳುತ್ತಾನೆ, ನಾನು ನಿನ್ನನ್ನು ಮದುವೆಯಾಗಲು ಒತ್ತಾಯಿಸಿದರು, ಎಲ್ಲರಿಗೂ ಹೇಳು. ನೀನು ಏಕೆ ಅಲೆದಾಡುತ್ತಿದ್ದೀಯಾ? ನಾನು ನಿನ್ನನ್ನು ಮದುವೆಯಾಗುವುದಿಲ್ಲ, ಏಕೆಂದರೆ ನೀನು ಅಚಲ ಚಂದ್ರನ ಮಗಳು. ಇಷ್ಟು ಹೇಳಿದ ನಂತರವೂ ನಾನು ನಿನ್ನನ್ನು ಮದುವೆಯಾಗುವುದಿಲ್ಲ. ಅರ್ಥವಾಯಿತೆ? ಏಕೆಂದರೆ ನೀನು ಶರತ್ಚಂದ್ರನ ಮಗಳು. ನಾನು ನಿನ್ನನ್ನು ಮದುವೆಯಾಗುವುದಿಲ್ಲ. ಭೂಮಿ ತುಂಬಾ ನೋವಿನಿಂದ ನಿಂತು ಅಲ್ಲಿಂದ ಹೊರಟು ಹೋದಳು. ಕೃಷ್ಣ ಪ್ರಸಾದ್ ಮತ್ತು ಶಾರದಾ ಬಳಿ ನಿಂತಿದ್ದಾನೆ. ಆದರೆ ಶಾರದಾ, ನೀನು ಈ ಮದುವೆಯನ್ನು ತಪ್ಪಿಸಬೇಕು, ಮದುವೆಯಾಗುವುದು ಅಷ್ಟು ಸುಲಭವಲ್ಲ ಎಂದು ಹೇಳುತ್ತಾಳೆ. ಇದಕ್ಕೆ ಕೃಷ್ಣ ಪ್ರಸಾದ್, ನೀನು ಅದನ್ನು ಮಾಡಬೇಕು, ನೀನು ಮದುವೆಯಾಗಬೇಕು, ಅಷ್ಟೇ ಎಂದು ಹೇಳುತ್ತಾನೆ. ಎಲ್ಲರಿಗೂ ಈ ವಿಷಯ ತಿಳಿದರೆ ಅವರು ತುಂಬಾ ಕೋಪಗೊಳ್ಳುತ್ತಾರೆ ಮತ್ತು ನೀನು ಮತ್ತು ಅವರು ಮದುವೆಯಾದರೆ ಅವರು ಗಗನ್ ಮತ್ತು ಭೂಮಿಯನ್ನು ದೂರವಿಡುತ್ತಾರೆ ಎಂದು ಕೃಷ್ಣ ಪ್ರಸಾದ್ ಹೇಳುತ್ತಾನೆ. ಶಾರದಾಳ ಮಾತುಗಳನ್ನು ಕೇಳಿದ ಕೃಷ್ಣ ಪ್ರಸಾದ್, ನೀನು ಯಾಕೆ ದೂರವಾಗುತ್ತಿದ್ದೀಯಾ? ನಾನು ಮದುವೆಯಾಗುತ್ತೇನೆ ಎಂದು ಹೇಳು ಎಂದು ಹೇಳಿದನು. ಆಗ ಅವರು ಅವರಿಗೆ ಹತ್ತಿರವಾಗುತ್ತಾರೆ. ನೀನು ಅದನ್ನು ಮಾಡಿದೆ ಎಂದು ಕೃಷ್ಣ ಪ್ರಸಾದ್ ಹೇಳುತ್ತಾನೆ. ಅಂದರೆ ಅವನು ನಿಮಗಾಗಿ ಏನು ಬೇಕಾದರೂ ಮಾಡುತ್ತಾನೆ. ನೀನು ಅವನನ್ನು ಕೊಲ್ಲಲು ಬಯಸಿದರೆ ಅವನನ್ನು ಕೊಲ್ಲು. ಕೃಷ್ಣ ಪ್ರಸಾದ್ ಹೇಳುತ್ತಾನೆ, ನಾನು ಬಾಲ್ಯದಿಂದಲೂ ಅವರಿಗೆ ಏನೂ ಮಾಡಿಲ್ಲ. ನಾನು ಖಂಡಿತವಾಗಿಯೂ ಅವರನ್ನು ಮದುವೆಯಾಗಿ ಅವರು ಭೂಮಿಗೆ ಬರುವಂತೆ ನೋಡಿಕೊಳ್ಳುತ್ತೇನೆ. ಕೃಷ್ಣ ಶಾರದೆಗೆ ರಾಮನು ಅಲ್ಲಿಗೆ ಬರುತ್ತಾನೆ ಎಂದು ಹೇಳುತ್ತಾನೆ. ರಾಮಲಕ್ಷ್ಮಿ ಅಲ್ಲಿಗೆ ಬಂದು ಕೃಷ್ಣ ಪ್ರಸಾದ್ ಅವರನ್ನು ಶೋಭನ್ ಬಾಬು ಅಂಕಲ್ ಎಂದು ಕರೆಯುತ್ತಾನೆ. ನೀವು ಯಾರನ್ನು ಹಾಗೆ ಕರೆಯುತ್ತಿದ್ದೀರಿ ಎಂದು ಕೃಷ್ಣ ಪ್ರಸಾದ್ ಹೇಳುತ್ತಾನೆ. ರಾಮ ಹೇಳುತ್ತಾನೆ, ನನಗೆ ಅನಿಸುತ್ತದೆ, ನೀವು ತಮಾಷೆ ಮಾಡ್ತಿದ್ದೀರಾ ಚಿಕ್ಕಪ್ಪ, ನೀವು ತುಂಬಾ ಗಂಭೀರವಾಗಿ ಹೇಳ್ತಿದ್ದೀರಿ. ಶಾರದಾ, ಹೌದು, ಅಪ್ಪ, ಏನಾದರೂ ಹೇಳ್ತೀನಿ. ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ ಎಂದಳು. ನನ್ನ ಅಪ್ಪ ಈ ಸಮಸ್ಯೆ ಬಗೆಹರಿಸುತ್ತಾರೆ. ರಾಮ ಹೇಳುತ್ತಾನೆ, ನೀನು ನಿನ್ನ ತಂದೆಗೆ ತಿಳಿಸಬಾರದು, ಅವನಿಗೆ ತಿಳಿದರೆ ಅವನು ನಿನ್ನನ್ನು ಕೊಲ್ಲುತ್ತಾನೆ. ಅದು ತಂದೆಗೆ ತಿಳಿಯದಂತೆ ಮಾಡಬೇಕು ಎಂದು ರಾಮ ಹೇಳುತ್ತಾನೆ. ಕೃಷ್ಣ ಪ್ರಸಾದ್ ಮತ್ತು ರಾಮ ಎಲ್ಲರೂ ಮಾತನಾಡುತ್ತಿದ್ದಾರೆ, ಹೌದು, ಚಿಕ್ಕಪ್ಪನ ಕೆಲಸವೇನು? ರಾಮ ಕೂಡ ಕೃಷ್ಣ ಪ್ರಸಾದ್ ಭೂಮಿಗೆ ಗಗನ್ ಅವರನ್ನು ಮದುವೆಯಾಗಲು ಬಯಸುವುದಾಗಿ ಹೇಳುತ್ತಾನೆ. ಆದರೆ ಶಾರದಾ ಅವರ ಅರಿವಿಲ್ಲದೆ ಮದುವೆಯಾಗಬೇಕೆಂದು ಹೇಳಿದಾಗ ರಾಮ ಆಘಾತದಿಂದ ಅವಳನ್ನು ನೋಡಿ ಅವರ ಅರಿವಿಲ್ಲದೆ ಮದುವೆಯಾಗಬೇಕೇ ಎಂದು ಕೇಳುತ್ತಾನೆ. ಗಗನ್ ಅವರಿಬ್ಬರನ್ನೂ ಇಷ್ಟಪಡುವುದಿಲ್ಲವೇ? ಗಗನ್ ಅವಳನ್ನು ಇಷ್ಟಪಡುತ್ತಾನೆ, ಆದರೆ ಶರತ್ ಚಂದ್ರ ಅವನ ಮೇಲೆ ಕೋಪಗೊಂಡು ಭೂಮಿಯನ್ನು ಮದುವೆಯಾಗುವುದಿಲ್ಲ ಎಂದು ಹೇಳಿ ದೂರವಿಡುತ್ತಾನೆ.
ತನ್ನ ತಂದೆಯ ಮೇಲೆ ಕೋಪಗೊಂಡು ತನ್ನ ಮಗಳನ್ನು ಅವಳಿಂದ ದೂರ ಮಾಡುವುದು ಸರಿಯಲ್ಲ ಎಂದು ಹೇಳುವ ಶಾರದಾ ರಾಮನನ್ನು ಹುಡುಗಿಯ ಅರಿವಿಲ್ಲದೆ ಮದುವೆ ಮಾಡುವಂತೆ ಕೇಳುತ್ತಾಳೆ. ಕೃಷ್ಣ ಪ್ರಸಾದ್ ತಾನು ಮದುವೆಯಾಗಲು ಬಯಸುವುದಾಗಿ ಹೇಳಿದಾಗ ಭೂಮಿ ಆಘಾತಕ್ಕೊಳಗಾಗುತ್ತಾಳೆ ಮತ್ತು ಭೂಮಿ ತಾನು ಒಪ್ಪುವುದಿಲ್ಲ ಎಂದು ಹೇಳುತ್ತಾಳೆ. ಅವನು ಅದನ್ನು ಹೇಗೆ ಮಾಡಬಹುದು? ಅವಳು ಮದುವೆಯಾಗಲು ಬಯಸುತ್ತಾಳೆ ಎಂದು ಹೇಳಿ ಅಲ್ಲಿಂದ ಭೂಮಿಗೆ ಹೋಗುತ್ತಾಳೆ. ಮತ್ತೊಂದೆಡೆ ಸರದೆ ಅಪೂರ್ಪುರನಿಗೆ ಈ ಬಗ್ಗೆ ತಿಳಿದರೆ ಅವಳು ಎಂದು ಭಾವಿಸುತ್ತಾಳೆ. ತುಂಬಾ ಕೋಪಗೊಳ್ಳುತ್ತಾನೆ. ರಾಮ ತನ್ನ ತಾಯಿಯ ಬಳಿಗೆ ಹೋಗಿ ಅವನೊಂದಿಗೆ ಮಾತನಾಡುತ್ತಾನೆ. ರಾಮನ ತಾಯಿ ಹೇಗಾದರೂ ಹುಡುಗಿಯನ್ನು ಮನೆಯ ಜಮೀನಿನವರೊಂದಿಗೆ ಮದುವೆಯಾಗಬೇಕೆಂದು ಹೇಳುತ್ತಾಳೆ. ಅವನ ತಾಯಿ, ಅದು ಹೇಗೆ ಸಾಧ್ಯ ಎಂದು ಕೇಳಿದರು. ನಿಮ್ಮ ತಂದೆಗೆ ಇದು ತಿಳಿದರೆ ಅವರು ಮತ್ತೆ ನಮ್ಮಿಂದ ದೂರವಾಗುತ್ತಾರೆ. ಅವರು, ನಿಮ್ಮ ತಂದೆ ದೂರ ಹೋಗುವುದು ನನಗೆ ಇಷ್ಟವಿಲ್ಲ ಎಂದು ಹೇಳುತ್ತಾರೆ. ನಾನು, ಇಲ್ಲ ಅಮ್ಮ, ನೀವು ಏನಾದರೂ ಮಾಡಬೇಕು, ಅಪ್ಪ, ನೀವು ಅದನ್ನು ಹೇಗೆ ಮಾಡಬಹುದು ಎಂದು ಕೇಳಿದೆ. ನಾವು ಒಬ್ಬರನ್ನೊಬ್ಬರು ಪ್ರೀತಿಸಿದರೆ ದೂರ ಇರಲು ಸಾಧ್ಯವಿಲ್ಲ, ಅದಕ್ಕಾಗಿಯೇ ನಾವು ಅದನ್ನು ಮಾಡಬೇಕು. ರಾಮಲಕ್ಷ್ಮಿ ನಿಮಗೆ ಏನಾದರೂ ಯೋಚನೆ ಇದೆಯೇ ಎಂದು ಕೇಳುತ್ತಾರೆ. ಅದಕ್ಕೆ ಅವರ ತಾಯಿ, ಸರಿ, ಹುಡುಗಿ ಗರ್ಭಿಣಿಯಾದ ನಂತರ ನಾನು ಮದುವೆಯಾಗುವುದಿಲ್ಲ ಎಂದು ಹೇಳುತ್ತಾರೆ. ನಿಮ್ಮ ಅಜ್ಜ, ನನ್ನ ತಂದೆ, ತಾಲಿಸ್ಮನ್ ಕಟ್ಟಬೇಡಿ ಎಂದು ಹೇಳುತ್ತಾರೆ. ಹುಡುಗಿಯ ಕುಟುಂಬವು ಆ ತಾಲಿಸ್ಮನ್ಗಳನ್ನು ಅವಳ ಮೇಲೆ ಹಾಕುತ್ತದೆ, ಅವಳು ಶೀಘ್ರದಲ್ಲೇ ನಿಮ್ಮನ್ನು ಮರೆತುಬಿಡುತ್ತಾಳೆ ಎಂದು ನಟಿಸುತ್ತದೆ. ತಿಳಿಯದೆ, ಇದು ನಿಜವಾಗಿಯೂ ತಾಲಿಸ್ಮನ್ ಆಗಿದೆಯೇ? ಅದನ್ನು ಕಟ್ಟಿದ ನಂತರ ಅದು ತಾಲಿಸ್ಮನ್ ಆಗಿ ಬದಲಾಗುತ್ತದೆ, ಆದರೆ ಅವನು ಏನನ್ನೂ ಮಾಡಲು ಸಾಧ್ಯವಿಲ್ಲ. ಮತ್ತು ಇನ್ನೂ ಅವಳೊಂದಿಗೆ ವಾಸಿಸುತ್ತಾನೆ. ಅವನು ನಗುತ್ತಾ, ನನಗೆ ಒಳ್ಳೆಯ ಐಡಿಯಾ ಇದೆ ಎಂದು ಹೇಳುತ್ತಾನೆ. ರಾಮಲಕ್ಷ್ಮಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವಳು ಮೊದಲೇ ತಿಳಿದಿದ್ದರೆ ಅವಳು ಅದು ಎಂದು ಭಾವಿಸುತ್ತಾಳೆ. ಅವರು ಮನೆ ಮದುವೆಯನ್ನು ಹೇಗೆ ಯೋಜಿಸಿದ್ದಾರೆಂದು ನೋಡೋಣ. ಟಿವಿ ಮೊದಲು ಸಂದೇಶವನ್ನು ನೋಡಲು ಬಯಸಿದರೆ ನಾಳೆಯ ಕಂತು ಇಂದು ನೋಡಿ. ನನ್ನ ಚಾನಲ್ ಅನ್ನು ಚಂದಾದಾರರಾಗಲು ಮತ್ತು ಹಂಚಿಕೊಳ್ಳಲು ಮರೆಯಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.
ಪ್ಲೀಸ್ ಚಾನಲ್ನಿ ಸಬ್ಸ್ಕ್ರೈಬ್ ಮಾಡಿರಿ.